Welcome to SiddhashreeGK channel. ಇವತ್ತು ನಾವು ಸಮಾಜ ವಿಜ್ಞಾನ ಭಕ್ತಿ ಪಂಥ ಚಳವಳಿ ಬಗ್ಗೆ ನೋಡೋಣ. ಸೊ ದಯವಿಟ್ಟು Siddhashree GK channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾವು ಸಮಾಜ ವಿಜ್ಞಾನದ ಭಕ್ತಿ ಪಂಥ ಚಳುವಳಿ, ಭಕ್ತಿ ಪಂಥ ಚಳುವಳಿ ಸುಧಾರಕರು ಯಾರು, ಭಕ್ತಿ ಅಂತಂದರೆ ಏನು, ಭಕ್ತಿ ಪಂಥ ಚಳುವಳಿ ಮುಖ್ಯ ಉದ್ದೇಶ ಏನೆಂಬುದಾಗಿ ಸಂಪೂರ್ಣ ಮಾಹಿತಿ ಇಲ್ಲಿದೆ, ನೋಡೋಣ. ಸೊ ಭಕ್ತಿ ಪಂಥ ಚಳುವಳಿ ಯಾವಾಗಿಂದ ಇತ್ತು ಅಂತಂದರೆ ಪೀಠಿಕೆ ನೋಡೋದಾದರೆ ದೆಹಲಿಯ ಸುಲ್ತಾನರ ಕಾಲದ ಒಂದು ಪ್ರಮುಖ ಲಕ್ಷಣ ಇದಾಗಿರ್ತದೆ. ಈ ಯುಗದಲ್ಲಿರ್ತಕ್ಕಂಥ ಧರ್ಮ ಸುಧಾರಕರು ಮತ್ತು ದಾರ್ಶನಿಕರು ಉದಾರವಾದ ಭಕ್ತಿ ಪಂಥವನ್ನು ಪ್ರತಿಪಾದನೆಯನ್ನು ಮಾಡ್ತಾರೆ ಇಲ್ಲಿ. ಸೊ ಭಕ್ತಿ ಅಂತಂದರೆ ಏನು ಮುಖ್ಯ ನೋಡೋದು ಇಲ್ಲಿ ನೋಡಿ. ಭಕ್ತಿ ಅಂತಂದರೆ, ಸೊ ಭಕ್ತಿ ಅಂದರೆ ಏನು? ಭಕ್ತಿ ಅಂದರೆ ದೇವರಲ್ಲಿ ಶುದ್ಧವಾದ ನಂಬಿಕೆಯನ್ನು ಇಡುವುದು ನಾವು ಭಕ್ತಿ ಅಂತ ಕರಿತೇವೆ. ಭಕ್ತಿ ಅಂದರೆ ದೇವರಲ್ಲಿ ಶುದ್ಧವಾದ ನಂಬಿಕೆಯನ್ನು ಇಡುವುದನ್ನು ನಾವು ಭಕ್ತಿ ಅಂತ ಕರಿತೇವೆ. ಸೊ ದೇವರಲ್ಲಿ ಭಕ್ತಿ ಮತ್ತು ಶರಣಾಗತಿಯನ್ನು ಏನು ಮಾಡ್ತಾರೆ ದಾರ್ಶನಿಕರು ಮತ್ತು ಧರ್ಮ ಸುಧಾರಕರು ಒತ್ತಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಜನರಲ್ಲಿ ಭಾತೃತ್ವ ಭಾವನೆ ಅಂದರೆ ಸಹೋದರತ್ವ ಭಾವನೆಯನ್ನು ಬೆಳೆಸಲು ಪ್ರಯತ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ಸರ್ವಧರ್ಮ ಸಮಾನತೆಯ ತತ್ವವನ್ನು ಪ್ರತಿಪಾದಿಸ್ತಾರೆ ಭಕ್ತಿ ಪಂಥ ಚಳುವಳಿಯ ಪ್ರತಿಪಾದಕರು. ಸರ್ವಧರ್ಮ ಸಮಾನತೆ ಅಂತಂದರೆ ರಾಮ, ಕೃಷ್ಣ ಹಾಗೂ ಅಲ್ಲ ಎಂಬುದಾಗಿ ಹಲವು ನಾಮಗಳಿಂದ ಗುರುತಿಸಲ್ಪಟ್ಟ ಭಗವಂತನನ್ನು ಆರಾಧನೆ ಮಾಡ್ತಾರೆ, ಆರಾಧಿಸ್ತಾರೆ. ಅಷ್ಟೇ ಅಲ್ಲದೆ ಮುಕ್ತಿಯನ್ನು ಪಡೆದುಕೊಳ್ಳಲು ಏಕೈಕ ಮಾರ್ಗ ಯಾವುದು ಅಂತಂದರೆ ಅದು ಭಕ್ತಿ ಮಾರ್ಗ. ಅಂತಂದರೆ ಪರಿಶುದ್ಧ ಮನಸ್ಸು ಮತ್ತು ದೇವರಿಗೆ ಪೂರ್ಣ ಶರಣಾಗತಿಯೇ ಭಕ್ತಿ ಪಂಥದ ಮೂಲ ತತ್ವವಾಗಿರ್ತದೆ. ಸೊ ಇಲ್ಲಿ ಭಕ್ತಿ ಪಂಥದೊಂದಿಗೆ ಇಸ್ಲಾಂ ಮತದಲ್ಲಿರ್ತಕ್ಕಂಥ ಸೂಫಿ ಸಮುದಾಯ ಬೆಳೆಯಿತು. ಅಂತಂದರೆ ಭಕ್ತಿ ಪಂಥದೊಂದಿಗೆ ಇಸ್ಲಾಂ ಮತದಲ್ಲಿರ್ತಕ್ಕಂಥ ಸೂಫಿ ಸಮುದಾಯ ಕೂಡ ಬೆಳೆಯುತ್ತೆ ಎಂಬುದಾಗಿ ನೋಡ್ತೇವೆ. ನೋಡಿ, ಭಕ್ತಿ ಎಂಬ ಪದವು ಸಂಸ್ಕೃತ ಭಾಷೆಯ ಭಟ್ ಎಂಬ ಮೂಲದಿಂದ ಬಂದಿದೆ. ಅಂತಂದರೆ ಸಂಸ್ಕೃತ ಭಾಷೆಯ ಭಟ್ ಎಂಬ ಪದದಿಂದ ಭಕ್ತಿ ಎಂಬ ಪದವು ಸಂಸ್ಕೃತ ಭಾಷೆಯ ಭಟ್ ಎಂಬ ಮೂಲದಿಂದ ಬಂದಿದೆ. ಇಲ್ಲಿ ಭಟ್ ಅಂದರೆ ಏನಂತಂದರೆ ಜ್ಞಾನ ಮಾಡು ಅಂತಾರೆ. ಭಕ್ತಿ ಅಂದರೆ ಭಗವತ್ ಪ್ರೇಮ, ದೇವರಲ್ಲಿ ಅಚಲ ವಿಶ್ವಾಸ, ನಂಬಿಕೆ, ಪರಿಶುದ್ಧ ಪ್ರೇಮದಿಂದ ಧ್ಯಾನಾಸಕ್ತವಾದವನನ್ನು ನಾವು ಭಕ್ತನೆಂದು ಕರೆಯುತ್ತೇವೆ. ಅಂತಂದರೆ ದೇವರಲ್ಲಿ ಅಚಲ ವಿಶ್ವಾಸ, ನಂಬಿಕೆ, ಪರಿಶುದ್ಧ ಪ್ರೇಮದಿಂದ ದೇವರ ಕಡೆಗೆ ಧ್ಯಾನ ಆಸಕ್ತದಿಂದ ಆಗ್ತಾರಲ್ಲ, ಅವರನ್ನು ನಾವು ಭಕ್ತ ಅಂತ ಕರಿತೇವೆ. ಇಲ್ಲಿ ಭಕ್ತಿ ಏನು ಮಾಡ್ತಂತಂದರೆ, ಭಕ್ತಿ ಮಾರ್ಗವು ಪಾಪಿಗಳಿಗೆ, ಸಂತರಿಗೆ, ಪಂಡಿತರಿಗೆ, ಮೂರ್ಖರಿಗೆ, ಪ್ರಜ್ಞಾವಂತರಿಗೆ ದೇವರನ್ನು ಒಲಿಸಿಕೊಳ್ಳಲು ಸುಲಭವಾದ ಮಾರ್ಗ ಯಾವುದು ಅಂತಂದರೆ ಅದು ಭಕ್ತಿ ಮಾರ್ಗ. ಹಾಗಾದರೆ ಪ್ರಮುಖ ಭಕ್ತಿ ಪಂಥದ ಸುಧಾರಕರು ಯಾರ್ಯಾರು ಎಂಬುದಾಗಿ ನೋಡೋಣ. ಸೊ ಮೊದಲನೇದಾಗಿ ನಾವು ರಮಾನಂದರನ್ನು ನೋಡ್ತೇವೆ. ಈ ರಮಾನಂದರು ಏನಂತಂದರೆ 1400ರಿಂದ 1480ರವರೆಗೆ ಇವರ ಕಾಲಾವಧಿಯಾಗಿರ್ತದೆ. ಸೊ ರಾಮಾನಂದರು ಏನಪ್ಪ ಅಂತಂದ್ರೆ ಪ್ರಯಾಗದ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ಇವರು ಪ್ರಯಾಗದ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿರ್ತಾರೆ. ಸೊ ಪ್ರಯಾಗದ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು ನೋಡಿ. ಆಮೇಲೆ ರಾಮಾನುಜರು ತತ್ವದ ಅನುಯಾಯಿಗಳಾಗಿದ್ದರು. ಸೊ ಇಲ್ಲಿ ಮುಖ್ಯವಾಗಿ ಏನಂತಂದರೆ, ಸೊ ರಾಮಾನುಜರ ತತ್ವದ ಅನುಯಾಯಿಗಳಾಗಿದ್ದರು. ಅಷ್ಟೇ ಅಲ್ಲದೆ ಇವಾಗ ನೋಡಿ, ರಮಾನಂದರು ಏನು ಮಾಡ್ತಾರೆ ಅಂತಂದರೆ ಭಕ್ತಿ ಪ್ರೀತಿಗಳ ಆಧಾರದ ಮೇಲೆ ವೈಷ್ಣವ ಧರ್ಮದ ಶಾಲೆಯೊಂದನ್ನು ಪ್ರಾರಂಭ ಮಾಡ್ತಾರೆ. ಯಾವುದರ ಆಧಾರದ ಮೇಲೆ? ಭಕ್ತಿ ಪ್ರೀತಿಗಳ ಆಧಾರದ ಮೇಲೆ ವೈಷ್ಣವ ಧರ್ಮದ ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ. ಇವರು ಉತ್ತರ ಭಾರತದ ಮೊದಲ ಭಕ್ತಿ ಪಂಥದ ಸಂತರು. ಇಂಪಾರ್ಟೆಂಟ್ ಇದು. ಸೊ ಇವರು ಉತ್ತರ ಭಾರತದ ಮೊದಲ ಭಕ್ತಿ ಪಂಥದ ಸಂತರು. ಇವರು ಜನರಾಡುವ ಹಿಂದಿ ಭಾಷೆಯಲ್ಲೇ ಬೋಧನೆ ಮಾಡ್ತಾರೆ. ಇವರು ನಾರ್ಮಲ್ ಆಗಿ ಹಿಂದಿ ಭಾಷೆಯಲ್ಲೇ ಬೋಧನೆ ಮಾಡ್ತಾರೆ. ಇವರು ಶ್ರೀರಾಮನ ಪರಮ ಭಕ್ತರಾಗಿದ್ದರು. ಅಷ್ಟೇ ಅಲ್ಲದೆ ಇವರು ಹೇಳಿರ್ತಕ್ಕಂಥ ಮಾತು ನೋಡಿ, ಇವರು ದೇವರು ಒಬ್ಬನೇ, ಆತನೇ ಎಲ್ಲರ ತಂದೆ ಎಂದು ಹೇಳಿ ಜಾರಿ ಪದ್ಧತಿಯನ್ನು ಬೋಧನೆ ಮಾಡ್ತಾರೆ. ಜಾರಿ ಪದ್ಧತಿಯನ್ನು ಬೋಧನೆ ಮಾಡ್ತಾರೆ. ನೋಡಿ ಏನು ಹೇಳ್ತಾರೆ ಅಂತಂದರೆ, ಇವರು ದೇವರು ಒಬ್ಬನೇ, ಸೊ ದೇವರು ಒಬ್ಬನೇ, ಆತನೇ ಎಲ್ಲರ ತಂದೆ. ಇದು ರಮಾನಂದರು ಹೇಳಿರ್ತಕ್ಕಂಥ ಹೇಳಿಕೆ. ರಮಾನಂದರು ಹೇಳಿರ್ತಕ್ಕಂಥ ಹೇಳಿಕೆ ಏನು, ಮಾತೇನು ಎಂಬುದಾಗಿ ನೋಡಿದಾಗ ಇಲ್ಲಿ ಇವರು ದೇವರು ಒಬ್ಬನೇ, ಆತನೇ ಎಲ್ಲರ ತಂದೆ ಅಂಥೇಳಿ ಇವ್ರೇನು ಮಾಡ್ತಾರೆ, ಜಾರಿ ಪದ್ಧತಿಯನ್ನು ಪ್ರಾರಂಭ ಮಾಡ್ತಾರೆ. ಇವ್ರದಾದ್ಮೇಲೆ ಇವರ ಪ್ರಮುಖ ಶಿಷ್ಯರಾಗಿರ್ತಕ್ಕಂಥ ಕಬೀರ್ದಾಸರು. ಕಬೀರ್ದಾಸರು ಯಾವುದಕ್ಕೆ ಹೆಸರಾಗಿದ್ದಾರೆ ಅಂತಂದರೆ ಇನ್ನೊಂದು ದೋಹ. ದೋಹ ಅಂತಂದರೆ ಗೊತ್ತಲ್ಲ, ದೋಹಗಳಿಗೆ ಇವರು ಪ್ರಮುಖರಾದವರು. ಇವರೇನಾಗ್ತಾರೆ ಇವ್ರ ಬಗ್ಗೆ ನೋಡೋದಾದರೆ 1440ರಿಂದ 1518ರವರೆಗೆ ಇವರ ಕಾಲಾವಧಿ ಆಗಿರ್ತದೆ.
ಕಬೀರ್ ದಾಸರು ಏನಂತಂದರೆ 1440ರಿಂದ 1518ರವರೆಗೆ ಅಂತೇಳಿ ಇದೆ. ಸೊ ಇವರು ಏನು ಮಾಡ್ತಾರೆ ಅಂತಂದರೆ ಜಾತಿ ವ್ಯವಸ್ಥೆ ಮತ್ತು ಬಹುಮೂರ್ತಿಗಳ ಪೂಜೆಯನ್ನು ಖಂಡನೆ ಮಾಡ್ತಾರೆ. ಅದಕ್ಕೂ ಮುಂಚೆ ಇವರು ಬ್ರಾಹ್ಮಣ ವಿಧವೆಯ ಪುತ್ರರಾಗಿದ್ದಾರೆ. ಇವರನ್ನು ಕಾಶಿಯ ಕೆರೆ ಹತ್ತಿರ ಬಿಟ್ಟು ಹೋದಾಗ ನೀರು ಮತ್ತು ನೇಹ ಎಂಬ ಮುಸಲ್ಮಾನ್ ದಂಪತಿಗಳ ಆಶ್ರಯದಲ್ಲಿ ಇವರು ಬೆಳೀತಾರೆ. ಯಾರು? ಕಬೀರ್ದಾಸರು. ಇವರು ಜಾತಿ ಭೇದ, ಧಾರ್ಮಿಕ ವಿಧಿ ವಿಧಾನವನ್ನು ಮತ್ತು ಆಡಂಬರದ ಆಚರಣೆಗಳನ್ನು ಏನು ಮಾಡ್ತಾರೆ ಅಂತಂದರೆ ಇವ್ರು ಏನು ಮಾಡ್ತಾರೆ? ಖಂಡನೆ ಮಾಡ್ತಾರೆ. ಅಂತಂದರೆ ಜಾತಿ ಭೇದ, ಧಾರ್ಮಿಕ ವಿಧಿ ವಿಧಾನ ಏನಿರ್ತವಲ್ಲ ಎಲ್ಲ ಆಡಂಬರ ಆಚರಣೆಗಳನ್ನು ಮಾಡ್ತಾರೆ, ಖಂಡನೆ ಮಾಡ್ತಾರೆ. ಇವರು ಭಕ್ತಿರಹಿತವಾದ ವ್ರತ, ಉಪವಾಸ ವ್ರತ, ಉತ್ಸವ, ತೀರ್ಥಯಾತ್ರೆಗಳು ನಿರುಪಯುಕ್ತ ಅಂಥೇಳಿ ಹೇಳ್ತಾರೆ. ಅಲ್ಲದೆ ಹಿಂದೂ ಮುಸ್ಲಿಂ ಒಂದೇ ಮಣ್ಣಿನಿಂದ ತಯಾರಿಸಿದ ಮಡಿಕೆಗಳು, ಭಕ್ತಿಯೇ ಧರ್ಮದ ಜೀವಾಳ, ಪ್ರೇಮವೇ ದೇವರನ್ನು ಒಲಿಸಿಕೊಳ್ಳುವ ಮಾರ್ಗ, ದೇವರು ಮಾನವನ ಹೃದಯದಲ್ಲಿದ್ದಾರೆ. ಈ ಹೇಳಿಕೆ ಏನಿದೆಯಲ್ಲ ಮೋಸ್ಟ್ ಇಂಪಾರ್ಟೆಂಟು. ಸೊ ಏನಂತಂದರೆ ಹಿಂದೂ ಏನಿದೆ ಇಲ್ಲಿ, ಹಿಂದೂ ಮುಸ್ಲಿಂ ಒಂದೇ ಮಣ್ಣಿನಿಂದ ತಯಾರಿಸಿದ ಮಡಿಕೆಗಳು ಮತ್ತು ಭಕ್ತಿಯೇ ಧರ್ಮದ ಜೀವಾಳ, ಪ್ರೇಮವೇ ದೇವರನ್ನು ಒಲಿಸಿಕೊಳ್ಳುವ ಮಾರ್ಗ, ದೇವರು ಎಲ್ಲಿದ್ದಾನೆ ಅಂತಂದರೆ ಮಾನವನ ಹೃದಯದಲ್ಲಿದ್ದಾನೆ ಅಂಥೇಳಿ ಹೇಳ್ತಾರೆ. ಯಾರು ಹೇಳಿದ ಈ ಹೇಳಿಕೆ ಇದು? ಈ ಹೇಳಿಕೆ ನೋಡಿ, ಕಬೀರ್ ದಾಸರು ಹೇಳಿರ್ತಕ್ಕಂಥ ಹೇಳಿಕೆ ಇದು. ಕಬೀರ್ದಾಸರ ಬಗ್ಗೆ ನೋಡೋದಾದರೆ ಇವ್ರೇನಪ್ಪ ಅಂತಂದರೆ ನಮ್ಗೆ ಇವರು ದೋಹಗಳು, ದೋಹ ಅಂತೇಳಿ ಹಿಂದಿಯಲ್ಲಿರ್ತಕ್ಕಂಥ ದೋಹಗಳನ್ನು ರಚನೆ ಮಾಡಿದವರು ಈ ಕಬೀರ್ದಾಸರು. ಇವ್ರೇನು ಮಾಡ್ತಾರೆ, ಜಾತಿ ವ್ಯವಸ್ಥೆ ಮತ್ತು ಬಹುಮೂರ್ತಿಗಳ ಪೂಜನೆಯನ್ನು ಖಂಡನೆ ಮಾಡ್ತಾರೆ. ಇವರು ಹೇಳಿರ್ತಕ್ಕಂಥ ಹೇಳಿಕೆ ನೋಡೋದಾದರೆ ಹಿಂದೂ ಮುಸ್ಲಿಮರು ಒಂದೇ ಮಣ್ಣಿನಿಂದ ತಯಾರಿಸಿದ ಮಡಿಕೆಗಳು, ಇದು ಯಾರ ಹೇಳಿಕೆ ಎಂಬುದಾಗಿ ಕೇಳಿದಾಗ ಕೂಡ ನಾವು ಕಬೀರ್ದಾಸರು ಅಂತ ಹೇಳಿ ಹೇಳ್ಬೋದು. ಕಬೀರ್ ಅಂತಂದರೆ ಹಿಂದೂ ಮುಸ್ಲಿಂ ಒಂದೇ ಮಣ್ಣಿನಿಂದ ತಯಾರಿಸಿದ ಮಡಿಕೆಗಳು, ಈ ಹೇಳಿಕೆಯನ್ನು ನೀಡಿದವರು ಯಾರು ಎಂದಾಗ ಕಬೀರ್ದಾಸರು ಅಂತ ಹೇಳ್ತೇವೆ. ಸೊ ರಾಮ ರಹೀಮ ಭೇದವಲ್ಲ, ಇಲ್ಲಿ ನೋಡಿ, ರಾಮ ರಹೀಮ ಭೇದವಲ್ಲ ತಾವು ಎಂಬ ಏಕೀಶ್ವರವಾದವನ್ನು ಪ್ರತಿಪಾದನೆ ಮಾಡ್ತಾರೆ. ರಾಮ ರಹೀಮ ಇವರಲ್ಲಿ ಭೇದ ಅನ್ನೋದು ಯಾವುದೂ ಇಲ್ಲ, ಏಕೇಶ್ವರವಾದವನ್ನು ಪ್ರತಿಪಾದನೆ ಮಾಡ್ತಾರೆ. ಇವರು ಹಿಂದಿ ಭಾಷೆಯಲ್ಲಿ ಎರಡು ಸಾಲಿನ ಪದ್ಯಗಳು ಅಂತಂದರೆ ಎರಡು ಸಾಲಿನ ಪದ್ಯಗಳಿಂದ ಏನು ಮಾಡ್ತಾರೆ ಅಂತಂದರೆ ಕಬೀರ ಪಂಥಿಗಳನ್ನು ಕರೀತಾರೆ. ಇವರ ಅನುಯಾಯಿಗಳಿಗೆ ನಾವು ಏನಂತ ಹೇಳಿ ಕರಿತೀವಿ? ಕಬೀರ ಪಂಥಿಗಳು ಅಂತ ಕರೆಯಲ್ಪಡ್ತೇವೆ. ದೋಹಗಳನ್ನು ಬರೆದಿರ್ತಕ್ಕಂಥವ್ರು ಯಾರು ಅಂತಂದರೆ ಇವರು ಒಬ್ಬರೇ, ಯಾರು? ಕಬೀರ ದಾಸರು. ಸೊ ನೆಕ್ಸ್ಟ್ ಆಗಿ ಚೈತ್ಯರ ಬಗ್ಗೆ ನೋಡೋಣ. ಚೈತನ್ಯರು ಇವ್ರೇನು ಮಾಡ್ತಾರೆ ಅಂದರೆ ಬಂಗಾಳದ ನವದ್ವೀಪ ಎಂಬಲ್ಲಿ ಜನಿಸ್ತಾರೆ. ಇವರ ಕಾಲ 1485 ಅಥವಾ 86ರಿಂದ 1533 ಇವರ ಕಾಲ. ಸೊ ಇವರು ಏನು ಮಾಡ್ತಾರೆ ಅಂತಂದರೆ ಬಂಗಾಳದ ನಾಡಿ ಅಂತಂದರೆ ನವದ್ವೀಪ ಎಂಬಲ್ಲಿ ಜನಿಸ್ತಾರೆ. ತಂದೆ ಹೆಸರು ಜಗನ್ನಾಥ ಮಿಶ್ರಾ, ತಾಯಿ ಸಚ್ಚಿದೇವಿ. ಇವರ ಗುರುಗಳು ಯಾರಾಗಿರ್ತಾರೆ ಅಂದರೆ ಈಶ್ವರಿಪುರಿ ಅಂತೇಳಿ ಇವರ ಗುರುಗಳು. ಇವರ ಮೂಲ ಹೆಸರು ಏನಾಗಿತ್ತು ಅಂದರೆ ವಿಶ್ವಾಂಬರ ಇವರ ಮೂಲ ಹೆಸರು. ಇವರೇನು ಬೋಧನೆ ಮಾಡ್ತಾರೆ, ಇವ್ರು ಏನು ಹೇಳ್ತಾರೆ ಅಂತಂದರೆ ಜಾತಿ ಪದ್ಧತಿಯ ವಿರೋಧವನ್ನು ಮಾಡ್ತಾರೆ ಅವರು. ಭಾತೃತ್ವ ಅಂದರೆ ಸಹೋದರ ಭಾವನೆಯನ್ನು ಪ್ರತಿಪಾದನೆ ಮಾಡಿ ಆಧ್ಯಾತ್ಮಿಕ ಚಿಂತನೆಗಳನ್ನು ಬೋಧನೆಗಳು ಚೈತನ್ಯರು ಚರಿತ್ರಾಮೃತ ಎಂಬುದಲ್ಲಿ ಇವರನ್ನು ಕಾಣ್ತೇವೆ. ಇವರು ಹೇಳಿರ್ತಕ್ಕಂಥ ಮಾತು ನೋಡ್ರಿ, ಇವರು ಮೂಲತಃ ಏನಾಗಿರ್ತಾರಪ್ಪ ಅಂತಂದು ನೋಡಿ, ಇವಾಗ ಇವರು ಶ್ರೀಕೃಷ್ಣನ ಪರಮ ಭಕ್ತರಾಗಿದ್ದರು. ಅಷ್ಟೇ ಅಲ್ಲದೆ ಇವರು ಶ್ರೀಕೃಷ್ಣನ ಪರಮ ಭಕ್ತರಾಗಿದ್ದರು. ಅದಾದಮೇಲೆ ಸೊ ಇವರು ವಿಶ್ವ ಪ್ರೇಮವೇ ದೇವರ ಪ್ರೀತಿಗಳಿಸುವ ಪ್ರಥಮ ಹೆಜ್ಜೆ ಅಂಥೇಳಿ ಕರೀತಾರೆ. ನೋಡಿ ಈ ಹೇಳಿಕೆ ನೋಡಿ. ಸೊ ಏನು ಹೇಳಿದರೆ, ಇವರು ವಿಶ್ವ ಪ್ರೇಮವೇ ದೇವರ ಪ್ರೀತಿಗಳಿಸುವ ಪ್ರಥಮ ಹೆಜ್ಜೆ ಅಂಥೇಳಿ ಬೋಧನೆ ಮಾಡ್ತಾರೆ. ಇವರು ವಿಶ್ವ ಪ್ರೇಮವೇ ದೇವರ ಪ್ರೀತಿಗಳಿಸುವ ಪ್ರಥಮ ಹೆಜ್ಜೆ. ಇವು ಏನಿರುತ್ತೆ ಅಂತಂದರೆ ಈ ಹೇಳಿಕೆಗಳೆಲ್ಲನೇ ಇರ್ತವಂತ. ಇದು ಯಾರ ಹೇಳಿಕೆ, ಈ ಹೇಳಿಕೆ ನೀಡಿದವರು ಯಾರು, ಈ ಹೇಳಿಕೆ ನೀಡಿದ, ಹಾಗಾಗಿ ಹೇಳಿಕೆಗಳನ್ನು ನಾವೇನು ಮಾಡ್ಬೇಕಂತಂದರೆ ಈ ಮಾತು ಹೇಳಿದವರು ಯಾರು ಎಂಬುದಾಗಿ ಇದ್ದಾಗ ಪ್ರಶ್ನೆಗಳು ಅಂತಂದರೆ ಇವರೇನು ಹೇಳ್ತಾರೆ ನಮಗೆ, ವಿಶ್ವ ಪ್ರೇಮವೇ ದೇವರ ಪ್ರೀತಿಗಳಿಸುವ ಪ್ರಥಮ ಹೆಜ್ಜೆ ಅಂಥೇಳಿ ಬೋಧನೆಯನ್ನು ಮಾಡ್ತಾರೆ ಚೈತನ್ಯರು. ಸೊ ಇವರು ಚೈತನ್ಯರಾದ್ಮೇಲೆ ಸೂರದಾಸರು, ಇವರು ಅಂಧರಾಗಿದ್ದರು ಅಂತ ನೋಡ್ತಾರೆ. ಸೊ ಇವರು ಕೃಷ್ಣ ಮತ್ತು ರಾಧೆಯ ಭಕ್ತರಾಗಿದ್ದು ಇವರ ಕುರಿತು ಹಿಂದಿ ಭಾಷೆಯಲ್ಲಿ ಸೂರ್ ಸಾಗರ್ ಎಂಬ ಗ್ರಂಥ ಇದೆ. ಇವರೇನಂದರೆ ಕೃಷ್ಣ ಮತ್ತು ರಾಧೆಯ ಭಕ್ತರಾಗಿದ್ದು ಇವರು ಹಿಂದಿ ಭಾಷೆಯಲ್ಲಿ ಸೂರ್ ಸಾಗರ್, ಅಂತಕ್ಕಂಥ ಗ್ರಂಥವನ್ನು ರಚನೆ ಮಾಡ್ತಾರೆ. ಅವ್ರದ್ದಾದ್ಮೇಲೆ ತುಳಸಿದಾಸರು. ಇವರು ಕೂಡ ಅಂಧರಾಗಿದ್ದರು. ಇವ್ರ ಕಾಲ ನೋಡೋದಾದರೆ ನೋಡಿ, ಕ್ರಿಸ್ತಶಕ 1478ರಿಂದ 1583ರವರೆಗೆ ಇವರ ಕಾಲಾವಧಿ. ಇವರು ಕೂಡ ಅಂಧರಾಗಿದ್ದರು. ಇವರು ಕೃಷ್ಣ ಮತ್ತು ರಾಧೆ ಪರಮ ಭಕ್ತರು. ಹಾಗಲ್ದೇ ಇವರು ಕೂಡ ಶ್ರೀರಾಮನ ಪರಮ ಭಕ್ತರು. ಇವರು ಏನು ಮಾಡ್ತಾರೆ ಅಂತಂದರೆ ತುಳಸಿದಾಸರು ಹಿಂದಿ ಭಾಷೆಯಲ್ಲಿ ರಾಮಚರಿತ ಮಾನಸ, ಹಿಂದಿ ಭಾಷೆಯಲ್ಲಿ ರಾಮಚರಿತ ಮಾನಸ ಅಂತಕ್ಕಂಥ ಗ್ರಂಥವನ್ನು ಬರೀತಾರೆ. ಇದು ಇಂಪಾರ್ಟೆಂಟ್ ಗ್ರಂಥ ಇದು.
ಯಾವುದು? ರಾಮಚರಿತ ಮಾನಸ. ಇವರು ಹಿಂದಿ ಭಾಷೆಯಲ್ಲಿ ಬರೆದಿರ್ತಕ್ಕಂಥ ತುಳಸಿ ರಾಮಾಯಣ ಗ್ರಂಥವನ್ನು ಬರೀತಾರೆ. ಇದನ್ನು ನೋಡಿ, ಇದನ್ನು ದಶಕೋಟಿ ಜನರ ಏಕಮೇವ ಬೈಬಲ್ ಎಂದು ಕರೆಯುತ್ತಾರೆ. ಯಾವುದನ್ನು ನಾವು ಏಕಮೇವ ಬೈಬಲ್ ಎಂದು ಕರೆಯುತ್ತೇವೆ? ಅಥವಾ ರಾಮಚರಿತ ಮಾನಸ ಬರೆದವರು ಯಾರು? ಅಥವಾ ತುಳಸಿ ರಾಮಾಯಣ ಗ್ರಂಥವನ್ನು ಬರೆದವರು ಯಾರು? ಯಾರನ್ನು ನಾವು ಎರಡನೇ ವಾಲ್ಮೀಕಿ ಅಂತ ಹೇಳಿ ಕರಿತೇವೆ ಅಂತಂದರೆ ಯಾರನ್ನು ಕರಿತೇವೆ ನಾವು? ತುಳಸಿದಾಸರನ್ನು ನಾವು ಎರಡನೇ ವಾಲ್ಮೀಕಿ ಅಂತ ಕರಿತೇವೆ. ತುಳಸಿದಾಸರು ಯಾರು? ಇವರು ಶ್ರೀಕೃಷ್ಣ ಮತ್ತು ರಾಧೆಯ ಭಕ್ತರಾಗಿರ್ತಾರೆ. ಅಷ್ಟೇ ಅಲ್ಲದೆ ರಾಮನ ಭಕ್ತರು ಸಹ ಆಗಿರ್ತಾರೆ. ಇವರ ಬಗ್ಗೆ ಏನಂತಂದರೆ ಹಿಂದಿ ಭಾಷೆಯಲ್ಲಿ ಏನು ಮಾಡ್ತಾರೆ ಅಂತಂದರೆ ರಾಮಚರಿತ ಮಾನಸ ಎಂಬ ಗ್ರಂಥವನ್ನು ಬರೀತಾರೆ. ರಾಮಚರಿತ ಮಾನಸ ಗ್ರಂಥವನ್ನು ಬರೀತಾರೆ. ಅದನ್ನು ನಾವು ತುಳಸಿ ರಾಮಾಯಣ ಅಂಥೇಳಿ ಕರಿತೇವೆ. ಇದನ್ನು ದಶಕೋಟಿ ಜನರ ಏಕಮೇವ ಬೈಬಲ್ ಎಂದಲೂ ಕರೆಯುತ್ತೇವೆ. ಸೊ ನೋಡಿ, ಇವ್ರ ಬಗ್ಗೆ ಇಷ್ಟೆಲ್ಲ ಕ್ವಶನ್ ಅರೈಸ್ ಮಾಡೋದು ಏನಂತಂದರೆ ರಾಮಚರಿತ ಮಾನಸವನ್ನು ಬರೆದವರು ಯಾರು? ತುಳಸಿದಾಸರು. ತುಳಸಿ ರಾಮಾಯಣ ಬರೆದವರು ಯಾರು? ತುಳಸಿದಾಸರು. ಮತ್ತು ಹಿಂದಿ ಭಾಷೆ ತುಳಸಿ ರಾಮಾಯಣನು ಯಾವ ಭಾಷೆಯಲ್ಲಿದೆ ಅಥವಾ ರಾಮಚರಿತ ಮಾನಸ ಯಾವ ಭಾಷೆಯಲ್ಲಿದೆ ಅಂದಾಗ ಹಿಂದಿ ಭಾಷೆಯಲ್ಲಿದೆ. ದಶಕೋಟಿ ಜನರ ಏಕಮೇವ ಬೈಬಲ್ ಅಂಥೇಳಿ ಯಾವುದು ಕರಿತೇವೆ? ರಾಮಚರಿತ ಮಾನಸ. ರಾಮಚರಿತ ಮಾನಸಕ್ಕೆ ಏನೆಂದು ಕರೆಯುತ್ತೇವೆ? ಏಕಮೇವ ಬೈಬಲ್ ಎಂದು ಕರೆಯುತ್ತೇವೆ. ಸೊ ಎರಡನೇ ವಾಲ್ಮೀಕಿ ಯಾರು ಅಂತಂದಾಗ ತುಳಸಿದಾಸರನ್ನು ನಾವಿಲ್ಲಿ ಎರಡನೇ ವಾಲ್ಮೀಕಿ ಅಂತ ಕರಿತೇವೆ. ಇಷ್ಟೆಲ್ಲ ಕ್ವಶನನ್ನು ನಾವಿಲ್ಲಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಆಗಿ ತುಳಸಿದಾಸರಾದ್ಮೇಲೆ ಮೀರಾಬಾಯಿಯವರು. ಇವರು ಕಲಿಯುಗದ ರಾಧೆ, ಶ್ರೀಕೃಷ್ಣನ ಆರಾಧನೆಗೆ ತನ್ನ ಬದುಕನ್ನು ಮೀಸಲಿಟ್ಟವರು ಮೀರಾಬಾಯಿ ಅಂತೇಳಿ ನಮಗೆಲ್ಲ ಗೊತ್ತೇ ಇದೆ. ಅಂತಂದರೆ ಕಲಿಯುಗದ ರಾಧೆ ಇವರು ಶ್ರೀಕೃಷ್ಣನ ಆರಾಧನೆಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು ಮೀರಾಬಾಯಿಯವರು. ಇವರ ಕಾಲವನ್ನು ನೋಡೋದಾದರೆ ನಾವು 1535ರಿಂದ 1614ರವರೆಗೆ ಇವರ ಕಾಲಾವಧಿ ಇರ್ತದೆ. ಇವರೇನಂತಂದರೆ ರಾಜಸ್ಥಾನದ ಜೋಧ್ಪುರ ರಾಠೋಡ್ ಮನೆತನದ ಅರಸನ ರತನ್ ಸಿಂಗ್ಗಳ ಮಗಳಾಗಿದ್ದಳು. ಯಾರ ಮಗಳು? ರತನ ಸಿಂಹನ ಮಗಳಾಗಿದ್ದಳು. ಇವಳನ್ನು ಚಿತ್ತೋಡಿನ ಅರಸ ಭೋಜರಾಜನಿಗೆ ಕೊಟ್ಟು ವಿವಾಹ ಮಾಡಿರ್ತಾರೆ. ಆದರೆ ಲೌಕಿಕ ಜೀವನವನ್ನು ತ್ಯಜಿಸಿ ತ್ಯಜಿಸ್ಬಿಡ್ತಾರೆ. ಇವರ ಗುರು ಅಂದರೆ ಮೀರಾಬಾಯಿಯವರ ಗುರು ಯಾರು ಅಂತಂದರೆ ರಾಯಿದಾಸ. ಮೀರಾಬಾಯಿಯವರ ಗುರು ಯಾರು? ರಾಯಿದಾಸ. ನೆನ್ಪಿಟ್ಕೊಳ್ಳಿ, ಮೀರಾಬಾಯಿಯವರ ಗುರು ರಾಯಿದಾಸ ಅಂತ ಕರೀತಾರೆ. ಇವಳನ್ನು ಶ್ರೀಕೃಷ್ಣನನ್ನೇ ತನ್ನ ಪತಿಯೆಂದು ತಿಳಿದು ಬೃಜ್ ಭಾಷೆಯ ಅನೇಕ ಭಕ್ತಿ ರಸಗೀತೆಗಳನ್ನು ಇವರು ರಚನೆ ಮಾಡ್ತಾರೆ. ಶ್ರೀಕೃಷ್ಣನೇ ತನ್ನ ಆರಾಧ್ಯ ದೈವ ಅಥವಾ ತನ್ನ ಪತಿಯೆಂದು ತಿಳಿದು ಬೃಜ್ ಭಾಷೆಯಲ್ಲಿ ಅನೇಕ ಭಕ್ತಿ ರಸಗೀತೆಗಳನ್ನು ಇವರು ರಚನೆ ಮಾಡ್ತಾರೆ. ಯಾರು? ಮೀರಾಬಾಯಿಯವರು. ಅದಾದಮೇಲೆ ಅದಾದ್ಮೇಲೆ ನೋಡಿ, ಇವಳ ಭಜನೆಯ ಅಂಕಿತ ನಾಮ ಯಾವುದು ಅಂತಂದಾಗ ಗಿರಿಧರ ಗೋಪಾಲ. ಇವರ ಭಜನೆಯ ಅಂಕಿತ ನಾಮ ಯಾವುದು? ಗಿರಿಧರ ಗೋಪಾಲ. ಸೊ ಕ್ವಶನ್ ಮಾಡೋದಾದರೆ ಗಿರಿಧರ ಗೋಪಾಲ ಯಾರ ಅಂಕಿತ ನಾಮ? ಇದು ಯಾರ ಅಂಕಿತ ನಾಮ? ಮೀರಾಬಾಯಿ ಅವರ ಅಂಕಿತ ನಾಮ. ಸೊ ಯಾರನ್ನು ನಾವು ಕಲಿಯುಗದ ರಾಧೆ ಎಂದು ಕರೆಯುತ್ತೇವೆ? ಮೀರಾಬಾಯಿ ಅವರನ್ನು ನಾವು ಕಲಿಯುಗದ ರಾಧೆ ಅಂತ ಹೇಳಿ ಕರಿತೇವೆ. ಮೀರಾಬಾಯಿ ಅವರ ಅಂಕಿತ ನಾಮ ಯಾವುದು ಇಲ್ಲಿ? ಗಿರಿಧರ ಗೋಪಾಲ. ಇವರ ಭಜನೆಯ ಅಂಕಿತ ನಾಮ ಗಿರಿಧರ ಗೋಪಾಲ. ಇವರನ್ನು ನಾವು ಏನಂತ ಕರಿತೇವೆ? ಕಲಿಯುಗದ ರಾಧೆ ಎಂದು ಕರೆಯುತ್ತೇವೆ. ಮೀರಾಬಾಯಿ ಅವರ ಗುರು ಯಾರು? ಮೀರಾಬಾಯಿಯವರ ಗುರುವರು ರಾಯಿದಾಸ್ ಅಂತ ಕರೆಯುತ್ತೇವೆ. ಶ್ರೀಕೃಷ್ಣನನ್ನೇ ತನ್ನ ಪತಿ ಅಂತ ಹೇಳಿ ಭಾವಿಸ್ಕೊಂಡು ಇವ್ರು ಏನು ಮಾಡ್ತಾರೆ ಅಂತಂದರೆ ಬ್ರಜ್ ಭಾಷೆಯಲ್ಲಿ ಭಕ್ತಿ ರಸಗೀತೆಗಳನ್ನು ಬರೀತಾರೆ. ಭಕ್ತಿ ರಸಗೀತೆಗಳನ್ನು ಯಾವ ಭಾಷೆಯಲ್ಲಿ ಬರೆದಿದ್ದಾರೆ ಮೀರಾಬಾಯಿ ಅವರು ಅಂತಂದರೆ ಬ್ರಜ್ ಭಾಷೆಯಲ್ಲಿ ಬರೆದಿದ್ದಾರೆ. ಹೀಗೆ ನಾವು ಕ್ವಶನನ್ನು ಎಷ್ಟು ಬೇಕಾದರೂ ಇಲ್ಲಿ ಅರೈಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಆಗಿ ಗುರುನಾನಕ್ ಅವರು. ಗುರುನಾನಕ್ ಅವ್ರ ಬಗ್ಗೆ ಗೊತ್ತಿದ್ದಂತೆ ಇವರೇನಂತಂದರೆ ಸಿಖ್ ಮತದ ಸ್ಥಾಪಕರು. ಸಿಖ್ ಮತದ ಸ್ಥಾಪಕರು. ಇವರು ಖತ್ರಿ ಕುಟುಂಬದವರಾಗಿದ್ದರು. ಇವರು ಪಾಕಿಸ್ತಾನದ ತಲ್ವಂಡಿ ಎಂಬಲ್ಲಿ ಜನಿಸಿರ್ತಾರೆ. ಯಾವ ಗ್ರಾಮ ಅವ್ರದ್ದು? ತಲ್ವಂಡಿ. ನೋಡಿ, ಇವರು ಗುರುನಾನಕರು ಸಿಖ್ ಮತದ ಸ್ಥಾಪಕರು. ಇವರು ಖತ್ರಿ ಕುಟುಂಬದವರಾಗಿದ್ದರು. ತಂದೆ ಮೆಹತ್ ಕೌರ್, ತಾಯಿ ತ್ರಿಪುರ ದೇವಿ. ಗುರುನಾನಕರು 1469ರಿಂದ 1539 ಇವರ ಕಾಲಾವಧಿಯಾಗಿರ್ತದೆ. ಇವರೇನಂತಂದರೆ ಸಿಖ್ ಮತದ ಸ್ಥಾಪಕರು, ಖತ್ರಿ ಕುಟುಂಬದವರಾಗಿರ್ತಾರೆ. ಇವರು ಪಾಕಿಸ್ತಾನದ ತಲ್ವಂಡಿ ಎಂಬಲ್ಲಿ ಜನಿಸ್ತಾರೆ. ತಂದೆ ಹೆಸರು ಮೆಹತ್ ಕೌರ್, ತಾಯಿ ಹೆಸರು ತ್ರಿಪುರಾ ದೇವಿ. ಇವರೇನು ಮಾಡ್ತಾರೆ ನೋಡಿ, ಇವರ ಸರ್ವಧರ್ಮ ಸಹಿಷ್ಣುತೆ ಸಂದೇಶವನ್ನು ನೀಡ್ತಾರೆ. ಅಂತಂದರೆ ಇವರು ದೇವರು ಒಬ್ಬನೇ, ಸತ್ಯವೇ ದೇವರು ಅಂಥೇಳಿ ಹೇಳ್ತಾರೆ. ದೇವರೊಬ್ಬನೇ ಸತ್ಯವೇ ದೇವರು ಅಂತ ಯಾರು ಹೇಳಿದ್ದಾರೆ ಅಂತಂದಾಗ ಗುರುನಾನಕರು ಹೇಳಿರ್ತಾರೆ. ಸೊ ಅಷ್ಟೇ ಅಲ್ಲದೆ ನನಗೆ 1 ಲಕ್ಷ ನಾಲಿಗೆಗಳಿದ್ದರೂ ಆ ನಾಲಿಗೆಗಳಿಂದಲೂ ಒಬ್ಬನೇ ದೇವರನ್ನು ನಾನು ಸ್ಮರಿಸ್ತೇನೆ. ನೋಡಿ, ಇವರು ಹೇಳಿರುವ ಮಾತು ನೋಡಿ. ಸೊ ಏನಿದೆ ಇಲ್ಲಿ ಇಂಪಾರ್ಟೆಂಟ್ ಇದು, ನನಗೆ 1 ಲಕ್ಷ ನಾಲಿಗೆಗಳಿದ್ದರೂ ಆ ನಾಲಿಗೆಗಳಿಂದಲೂ ನಾನು ಒಬ್ಬರನ್ನೇ ಸ್ಮರಿಸುತ್ತೇನೆ ಅಂತ ಹೇಳಿದವರು ಯಾರು?
ಗುರುನಾನಕರು ಅಂತ ಕರಿತೇವೆ. ಗುರುನಾನಕರು ಸಿಖ್ ಮತ ಸ್ಥಾಪಕರು, ಖತ್ರಿ ಕುಟುಂಬದವರಾಗಿದ್ದರು. ಪಾಕಿಸ್ತಾನ ತಲ್ವಂಡಿ ಎಂಬಲ್ಲಿ ಜನಿಸಿದರು. ತಂದೆ ಹೆಸರು ಮೆಹತ್ ಕೌರ್, ತಾಯಿ ತ್ರಿಪುರಾದೇವಿ. ಸರ್ವಧರ್ಮ ಸಹಿಷ್ಣುತೆಯ ಸಂದೇಶವನ್ನು ನೀಡ್ತಾರೆ. ಅಷ್ಟೇ ಅಲ್ಲದೆ ಇವರು ಒಬ್ಬನೇ ದೇವರು, ಸತ್ಯವೇ ದೇವರು ಅಂತ ಹೇಳ್ತಾರೆ. ನನಗೊಂದು ವೇಳೆ 1 ಲಕ್ಷ ನಾಲಿಗೆಗಳಿದ್ದರೂ ನಾ ಏನು ಮಾಡ್ತೀನಿ, ಆ ಎಲ್ಲ ನಾಲಿಗೆಗಳಿಂದಲೂ ಒಬ್ಬನೇ ದೇವರನ್ನು ಸ್ಮರಿಸುತ್ತೇನೆ ಅಂಥೇಳಿ ಹೇಳ್ತಾರೆ. ಸೊ ಇವೆಲ್ಲ ನೆನ್ಪಿಟ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಇವರು ಗುರುವಿನಿಂದ ಭಕ್ತಿಯನ್ನು, ಭಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದು ಅಂತ ಹೇಳ್ತಾರೆ. ಯಾರು? ಗುರುನಾನಕರು. ಗುರುವಿನಿಂದ ಭಕ್ತಿ, ಭಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದು. ಮತ್ತು ಕರ್ನಾಟಕದ ಬೀದರ್ ನಗರಕ್ಕೆ ಭೇಟಿ ನೀಡಿ ನೆನಪಿಗಾಗಿ ಅಲ್ಲಿ ಗುರುನಾನಕ್ ಝರ ಎಂಬ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಗುರುನಾನಕ್ ಝರ ಎಂಬ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಅದಾದಮೇಲೆ ಸಿಖ್ಖರ ಪವಿತ್ರ ಗ್ರಂಥ ಗ್ರಂಥ ಸಾಹೇಬನ್ನು ಐದನೇ ಗುರುದೇವ ಗುರು ಅರ್ಜುನ್ ದೇವ ರಚಿಸಿದರು. ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಸಿಖ್ಖರ ಪವಿತ್ರ ಗ್ರಂಥ ಗ್ರಂಥ ಸಾಹೇಬ್. ಸೊ ಈ ಗ್ರಂಥ ಸಾಹೇಬ ನೋಡಿ, ಇಂಪಾರ್ಟೆಂಟ್ ಇದು. ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಗ್ರಂಥ ಸಾಹೇಬ್. ಇದನ್ನು ಐದನೇ ಗುರುದೇವ ರಚನೆ ಮಾಡ್ತಾರೆ. ಸಿಖ್ಖರ ಆರಾಧನಾ ಕೇಂದ್ರಗಳನ್ನು ಗುರುದ್ವಾರಗಳಂತ ಕರಿತೇವೆ. ಆರಾಧನೆ ಕೇಂದ್ರಗಳನ್ನು ಏನಂತ ಕರಿತೇವೆ? ಗುರುದ್ವಾರಗಳು ಅಂತ ಕರಿತೇವೆ. ಸಿಖ್ಖರ ಲಿಪಿಯನ್ನು ಗುರುಮುಖಿ ಲಿಪಿ ಅಂತ ಕರಿತೇವೆ. ಲಿಪಿ ನೋಡಿ, ಲಿಪಿಯನ್ನು ಗುರುಮುಖಿ ಲಿಪಿ ಅಂತ ಕರೀತೇವೆ. ಅದಾದಮೇಲೆ ಸಿಖ್ಖರ ನಾಲ್ಕನೇ ಗುರು ರಾಮದಾಸರು ಅಮೃತ್ಸರದಲ್ಲಿ ಹರ್ಮಿನ್ ಸಾಹೇಬ್ ಅಥವಾ ಸ್ವರ್ಣ ಮಂದಿರ ನಿರ್ಮಾಣಕ್ಕೆ ಅಡಿಪಾಯ ಹಾಕಿದವರು ನಾಲ್ಕನೇ ಗುರು ರಾಮದಾಸರು. ಇದನ್ನು ಐದನೇ ಗುರು ಅರ್ಜುನ ದೇವ ಏನು ಮಾಡ್ತಾರೆ ಅಂತಂದರೆ ಪೂರ್ಣಗೊಳಿಸ್ತಾರೆ. ನಾಲ್ಕನೇ ಗುರು ಗುರು ರಾಮದಾಸರು ಅಮೃತ್ಸರದಲ್ಲಿ ಹರ್ಮಿನ್ ಸಾಹೇಬ್ ಅಥವಾ ಸ್ವರ್ಣ ಮಂದಿರ ನಿರ್ಮಾಣಕ್ಕೆ ಅಡಿಪಾಯ ಹಾಕ್ತಾರೆ. ಇದನ್ನು ಐದನೇ ಗುರು ಅರ್ಜುನ್ ದೇವನ್ ಪೂರ್ಣಗೊಳಿಸ್ತಾರೆ. ಸಿಖ್ಖರ 10ನೇ ಹಾಗೂ ಕೊನೆಯ ಗುರು ಗೋವಿಂದ್ ಸಿಂಗ್. ಈತ ಖಾಲ್ಸಾ ಎಂಬ ಸೈನ್ಯವನ್ನು ಕಟ್ತಾರೆ. 10ನೇ ಗುರು ಅಥವಾ ಕೊನೆಯ ಗುರು, ಸಿಖ್ಖರ ಕೊನೆಯ ಗುರು ಯಾರು ಅಂತಂದಾಗ ಖಾಲ್ಸಾ. ಗುರು ಗೋವಿಂದ್ ಸಿಂಗ್ ಅವರು ಏನು ಮಾಡ್ತಾರೆ ಅಂದರೆ ಖಾಲ್ಸಾ ಎಂಬ ಸೈನ್ಯವನ್ನು ಕಟ್ತಾರೆ. ಸಿಖ್ಖರ 10ನೇ ಅಥವಾ ಕೊನೆಯ ಗುರು ಗೋವಿಂದ್ ಸಿಂಗ್. ಈತ ಏನು ಮಾಡ್ತಾನೆ ಅಂದರೆ ಖಾಲ್ಸಾ ಎಂಬ ಸೈನ್ಯವನ್ನು ಕಟ್ಟಿದನು. ಸೊ ಇಲ್ಲಿ ಪ್ರಶ್ನೆ ಮಾಡೋದಾದರೆ ಸಿಖ್ಖರ ಕೊನೆಯ ಗುರು ಯಾರು? ಗುರು ಗೋವಿಂದ್ ಸಿಂಗ್. ಸೊ ಈತನು ಖಾಲ್ಸಾ ಎಂಬ ಸೈನ್ಯವನ್ನು, ಈತನು ಕಟ್ಟಿದ ಸೈನ್ಯ ಯಾವುದಂತಂದರೆ ಖಾಲ್ಸಾ ಎಂಬ ಸೈನ್ಯವನ್ನು ಕಟ್ತಾನೆ. ಖಾಲ್ಸಾ ಎಂಬ ಸೈನ್ಯವನ್ನು ಕಟ್ತಾನೆ.
ದಯವಿಟ್ಟು ಈ ಚಾನಲ್ ನಿಮಗೆ ಇಷ್ಟವಾಗಿದ್ದಲ್ಲಿ, ದಯವಿಟ್ಟು ಈ ಚಾನಲ್ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you.